ಭಾರೀ ಮಳೆಯಲ್ಲಿ ಸೋಮಾರಿ ಕಾಗೆ. ಪಕ್ಷಿಗಳ ಗುಂಪಿನಲ್ಲಿ ಚಿಚು ಅನ್ನುವ ಒಂದು ಸೋಮಾರಿ ಕಾಗೆ ಇತ್ತು. ಚಿಚು ಯಾವಾಗ್ಲೂ ಯಾವುದೇ ಕೆಲ್ಸಾನೂ ಮಾಡ್ತಾ ಇರ್ಲಿಲ್ಲ. ಅವಳನ್ ಬಿಟ್ಟು ಉಳಿದ ಪಕ್ಷಿಗಳು ಎಲ್ರೂ ಕೂಡ ಅವ್ರವ್ರ ಕೆಲ್ಸಗಳನ್ನ ಅವ್ರವರೇ ಮಾಡ್ಕೊಂಡು ಸಂತೋಷವಾಗಿ ಬಾಳ್ತಾ ಇದ್ರು. ಚಿಚು ಕಾಗೆಯ ಮಗನಾದ ಚಿನ್ನು ಕಾಗೆನೆ ಮನೆಯಲ್ಲಿ ಎಲ್ಲ ಕೆಲ್ಸಗಳನ್ನ ಮಾಡ್ತಾ ಇದ್ದ. ಹೀಗಿರುವಾಗ ಮಳೆಗಾಲ ಶುರುವಾಯ್ತು. ಪಕ್ಷಿಗಳೆಲ್ರೂ ಕೂಡ ಅವ್ರವ್ರ ಮನೇನ ಸರಿ ಮಾಡ್ಕೊಳ್ತಾ ಇದ್ರು. ಆದ್ರೆ ಚಿಚು ಕಾಗೆ ಮಾತ್ರ ಯಾಕ್ ಮಾಡ್ಬೇಕು ಅಂತ ಸುಮ್ನೆನೇ ಇದ್ಲು. ಹೀಗಿರುವಾಗ ಮಳೆಗಾಲ ಮಳೆನೂ ಬರ್ತಾ ಇತ್ತು. ಮನೆಯೊಳಗಡೆ ನೀರ್ ಬಂದ್ರೆ ಏನ್ ಮಾಡೋದು ಅಂತ ಪಾಪ ಚಿನ್ನು ಕಾಗೆ ಹೆದರ್ತಾ ಇದ್ದ. ಅಮ್ಮ, ಮಳೆ ಬರೋಷ್ಟ್ರಲ್ಲಿ ಮನೆನ ಹೇಗಾದ್ರೂ ಸರಿ ಮಾಡ್ಕೊಳ್ಬೋದಲ್ವಾ? ಸರಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಆದ್ರೆ ಮಾಡ್ಬೇಕಂತ ಅನಿಸ್ತಿಲ್ಲ ಕಣೋ. ಏನಮ್ಮ, ಯಾವಾಗ ನೋಡಿದ್ರು ಹೀಗೇನೆ ಹೇಳ್ತೀಯಾ? ನೀರ್ ಬಂದ್ರೆ ಏನ್ ಮಾಡೋದು? ಆ, ನೀರ್ ಬಂದ್ರೆ ಏನೋ, ನೀರ್ನ ಇಟ್ಕೊಳಕ್ಕೆ ಒಂದು ಪಾತ್ರೆನೇ ಇಡೋಣ. ಯಾಕಮ್ಮ ಇಷ್ಟು ಸೋಮಾರಿಯಾಗಿದ್ಯಾ ನೀನು? ಹೆತ್ತ ತಾಯಿನೇ ಸೋಮಾರಿ ಅಂತ ಹೇಳ್ತೀಯೇನೋ? ಹಾಗಂತ ಚಿಚುಕಾಗೆ ತುಂಬಾನು ಕೋಪದಿಂದ ಚಿನ್ನುಕಾಗೆನ ಬೈದ್ಲು. ಆದ್ರಿಂದ ಪಾಪ ಚಿನ್ನುಗೂ ತುಂಬಾನು ಕೋಪ ಬಂತು. ಅವನು ಅವನ್ ರೂಮಲ್ಲಿ ಹೋಗಿ ಕೂತ್ಕೊಂಡ. ಅವನ್ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ, ಮಳೆ ನೀರು ಮನೆಯೊಳಗಡೆ ಬಂದ್ರೆ ತುಂಬಾ ಕಷ್ಟ ಅಂತ ಅಮ್ಮನ ಹತ್ರ ನಾನು ಹೇಳ್ತಾ ಇದ್ದೀನಿ, ಆದ್ರೆ ನನ್ ಮಾತು ಕಿವಿಯಲ್ಲಿ ಹಾಕೊಳ್ತಾನೆ ಇಲ್ಲ, ಯಾಕೆ ಈ ರೀತಿ ಮಾಡ್ತಿದಾರೋ ಹಾಗಂತ ಅಂದ್ಕೊಳ್ತಿದ್ದ. ಹೀಗೆ ಸ್ವಲ್ಪ ಸಮಯನೂ ಹೋಯ್ತು. ಮಳೆ ತುಂಬಾ ಜೋರಾಗ್ತಾ ಇತ್ತು. ಮಳೆ ನೀರು ಮನೆಯೊಳಗಡೆ ಬೀಳ್ತಾ ಇತ್ತು. ಚಿನ್ನುಕಾಗೆ ಅದನ್ನ ನೋಡಿ ಬೇರೆ ದಾರಿ ಇಲ್ದೆ ಮಳೆ ನೀರು ಬೀಳುವ ಜಾಗದಲ್ಲೆಲ್ಲ ಪಾತ್ರೆಗಳನ್ನ ಇಡ್ತಾ ಇದ್ದ. ಆದ್ರೆ ಚಿಚುಕಾಗಿ ಅಂತೂ ಆ ಕೆಲ್ಸ ಕೂಡ ಮಾಡ್ಲಿಲ್ಲ. ಏನಿದೋ ಇಷ್ಟ್ ಮಳೆ ನೀರು ಮನೆಯೊಳಗಡೆ ಬರ್ತಾ ಇದೆ, ನನ್ ಮಲಗೋ ಜಾಗದಲ್ಲಿ ಮಳೆ ನೀರು ಬೀಳ್ತಾ ಇಲ್ಲ ಅಲ್ಲ, ಅದೇ ಸಾಕು, ನೀರೆಲ್ಲ ಹಾಗೇನೆ ಹೋಗುತ್ತೆ ಹಾಗಂತ ಅನ್ಕೊಂಡ್ಲು. ಹಾಗೆ ಚಿಚುಕಾಗೆ ಏನು ಮಾಡ್ದೆ ಆಹಾರ ಮಾಡೋಣ ಅಂತ ಹೋಗಿ ಅಡಿಗೆ ಮಾಡೋದ್ಲು. ಅನ್ನ ಮಾತ್ರ ಮಾಡೋದ್ಲು. ಸಾರ್ ಮಾಡಕ್ಕೆ ಅವಳಿಗೆ ಸೋಮಾರಿತನ ಬಂತು. ಆದ್ರಿಂದ ಪುನಃ ಬಂದು ಸೈಲೆಂಟ್ ಆಗಿ ಕೂತ್ಕೊಂಡ್ಲು. ಹೊರಗಡೆ ಮಳೆ ಬರ್ತಾ ಇರುವಾಗ ಅಡಿಗೆ ಮಾಡಕ್ಕೆ ತುಂಬಾನು ಸೋಮಾರಿತನ ಆಗ್ತಾ ಇದೆ. ದಿನಾ ಸಾರ್ ಮಾಡ್ಕೊಂಡು ತಿನ್ಲೇಬೇಕಾ ಏನೋ, ಇವತ್ತೊಂದಿನ ಉಪ್ಪಿನಕಾಯಿ ಇಟ್ಕೊಂಡು ತಿನ್ನೋಣ ಹಾಗಂತ ಹೇಳಿ ಸಾರು ಮಾಡದೆ ಚಿಚುಕಾಗೆ ಕೂತ್ಕೊಂಡ್ಲು. ಈ ಕಡೆ ಪಾಪ ಚಿನ್ನುಕಾಗೆಗೆ ತುಂಬಾನು ಹಸ್ವಾಗ್ತಾ ಇತ್ತು. ಅಡ್ಗೆ ಮನೆಗೆ ಹೋಗಿ ನೋಡಿದ್ರೆ ಅನ್ನ ಮಾತ್ರ ಇತ್ತು. ಎಷ್ಟೇ ಹುಡುಕಿದ್ರು ಸಾರ್ ಸಿಗ್ಲಿಲ್ಲ. ಆದ್ರಿಂದ ಚಿಚು ಹತ್ರ ಬಂದು, ಅಮ್ಮ ಸಾರೆಲ್ಲಿಟ್ಟಿದೀಯಾ? ಇವತ್ತು ಸಾರ್ ಮಾಡ್ಲಿಲ್ಲ ಕಣೋ, ಏನಾದ್ರೂ ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡಿ ಹೋಗು. ಏನಮ್ಮ ನೀನು ಯಾವಾಗ ನೋಡಿದ್ರು ಇದೇ ರೀತಿ ಮಾಡ್ತೀಯಾ? ಯಾವಾಗ್ಲೂ ಮಾಡ್ದೆ, ಇವತ್ತೊಂದಿನ ತಾನೇ ನಾನು ಹೇಳ್ತಾ ಇರೋದು. ಹೌದು, ಯಾವತ್ತು ಸಾರು ಮಾಡಿ ತಿನ್ನು ಅಂತೀಯ ನೋಡು, ಇವತ್ತು ಬೇಡ ಅನ್ನಕ್ಕೆ. ಚಿನ್ನುಕಾಗೆ ಏನು ಹೇಳಕ್ಕಾಗದೆ ಸುಮ್ನಾದ. ಹೀಗಿರುವಾಗ ಸಂಜೆ ಸಮಯನೂ ಆಯ್ತು. ಚಿನ್ನು ಅವನ ಗೆಳೆಯರ ಜೊತೆ ಆಟಾಡೋದಕ್ಕೋಸ್ಕರ ಮನೆಯಿಂದ ಹೊರಗಡೆ ಬಂದ. ಆವಾಗ ಅಲ್ಲಿ ಬುಜ್ಜಿ ಹಾಗೂ ಬನ್ನು ಇಬ್ರು ಆಟಾಡ್ತಾ ಇದ್ರು. ಅವ್ರ ಜೊತೆ ಚಿನ್ನನು ಆಟಾಡ್ತಾ ಇದ್ದ. ಆವಾಗ್ಲೇ ಅಲ್ಲಿಗೆ ಟುನಿ ಹಾಗೂ ಚೋಟು ಇಬ್ರು ಬಂದ್ರು. ಏನೋ ಚಿನ್ನು, ನಿಮ್ಮಮ್ಮ ಏನ್ ಮಾಡ್ತಾ ಇದ್ದಾಳೆ? ಏನ್ ಮಾಡ್ತಿರ್ತಾರೆ, ನಿದ್ರೆ ಮಾಡ್ತಿರ್ತಾರೆ. ಇವತ್ತು ನಿಮ್ ಮನೇಲಿ ಏನ್ ಅಡ್ಗೆ ಕಣೋ? ಏನೂ ಮಾಡಿಲ್ಲ, ಅನ್ನ ಮಾತ್ರ ಮಾಡಿದ್ರು. ನಾನು ಬರೀ ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡಿದೆ.
ಅಯ್ಯೋ, ನಮ್ಮನೆಗೆ ಬಂದಿರ್ಬೋದಲ್ಲ, ನಾನ್ ಸಾರ್ ಕೊಡ್ತಿದ್ದೆ. ಪರವಾಗಿಲ್ಲ ಅತ್ತೆ. ಸರಿ, ಎಲ್ರೂ ಆಟಾಡ್ಕೊಳ್ಳಿ ಹೋಗಿ. ಮಕ್ಳು ಚೆನ್ನಾಗಿ ಆಡ್ಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಅಷ್ಟ್ರಲ್ಲಿ ಮಳೆ ಬಂದ್ಬಿಡ್ತು. ಆಟಾಡಕ್ಕೂ ಆಗ್ಲಿಲ್ಲ. ಆದ್ರಿಂದ ಪಾಪ ಮಕ್ಳೆಲ್ರು ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ರು. ಛೇ, ಏನಿದು, ಆಟಾಡೋಣ ಅಂತ ಅನ್ಕೊಂಡ್ರೆ ಮಳೆ ಬಂತು. ಇನ್ನೇನು ಮಾಡಕ್ಕಾಗಲ್ಲ, ಮನೆಗ್ ಹೋಗೋದ ಅಷ್ಟೇ. ಸರಿ ಚಿನ್ನು, ನೀನು ನಿನ್ ಮನೆಗ್ ಹೋಗೋ. ಸರಿ ಸರಿ, ನಾಳೆ ಮಳೆ ಇಲ್ದೇ ಇದ್ರೆ ಆಟಾಡೋಣ. ಸರಿ, ಬನ್ನಿ ಹೋಗೋಣ. ಹಾಗಂತ ಹೇಳಿ ಮಕ್ಳೆಲ್ರು ಅವ್ರವ್ರ ಮನೆಗೆ ಹೋದ್ರು. ಚಿನ್ನಕ್ಕಾಗಿ ಮನೆಗೆ ಹೋಗಿ ನೋಡಿದ್ರೆ ಮನೆಯಲ್ಲೆಲ್ಲ ನೀರಿತ್ತು. ಚಿಚು ಚಿನ್ನು ಇಬ್ರು ಆ ನೀರನ್ನೆಲ್ಲ ಹೊರಗಡೆ ಹಾಕ್ತಾ ಇದ್ರು. ಅವ್ರಿಗೆ ತುಂಬಾನು ಸುಸ್ತಾಯ್ತು. ಚಿನ್ನು, ನನ್ನಿಂದ ಆಗಲ್ಲ ಕಣೋ. ಹೌದಮ್ಮ, ಅದಕ್ಕೆ ಅಲ್ವಾ ನಾನು ಹೇಳ್ದೆ ಮೊದ್ಲೇ ಮನೆನ ಸರಿ ಮಾಡ್ಕೋ ಅಂತ. ಸರಿ ಸರಿ ಬಿಡೋ, ನಂಗೆ ನಿದ್ರೆ ಬರ್ತಿದೆ, ನಾನೋಗಿ ನಿದ್ರೆ ಮಾಡ್ತೀನಿ, ನೀನ್ ಹೋಗಿ ಮಲ್ಗೋ. ಸರಿ ಅಮ್ಮ, ಮಲಗ್ತೀನಿ. ಹಾಗೆ ಇಬ್ರು ಮಲಗಿ ನಿದ್ರೆ ಮಾಡಿದ್ರು. ಆ ದಿನ ರಾತ್ರಿ ಬಂದ ಮಳೆನ ನೋಡಿ ಪಕ್ಷಿಗಳೆಲ್ರೂ ತುಂಬಾನು ಹೆದರ್ತಾ ಇದ್ರು. ಹೀಗಿರುವಾಗ ಮರುದಿನ ಬೆಳಗ್ಗೆ ಚಿನ್ನುಕಾಗೆ ಎದ್ ನೋಡ್ದಾಗ ಅವನ ಮನೆ ಇಡೀ ತುಂಬಾನು ನೀರು ತುಂಬಿತ್ತು. ಆದ್ರೆ ನೋಡಿ ಅವನು ಆಶ್ಚರ್ಯಪಟ್ಟ. ಅವನಿಗೆ ಸ್ವಲ್ಪ ಭಯನೂ ಆಗ್ತಾ ಇತ್ತು. ಆದ್ರೆ ಚಿಚುಕಾಗೆ ಅಂತೂ ಏನು ನೋಡದೆ ಹಾಗೇನೆ ಕೂತ್ಕೊಂಡಿದ್ಲು. ಅಮ್ಮ ಅಮ್ಮ, ಮನೆ ಇಡೀ ನೀರು ನೋಡಿದ್ಯಾ? ನೋಡ್ದೆ ಕಣೋ, ಅದಕ್ಕಿವಾಗ ಏನ್ ಮಾಡಕ್ಕಾಗುತ್ತೆ ಹೇಳು? ಏನಮ್ಮ ಹೀಗೆ ಹೇಳ್ತಿದ್ಯಾ? ಮಂಚದಲ್ಲಿ ಕೂತ್ಕೊಳ್ಳೋ, ಏನೂ ಆಗಲ್ಲ. ನೀನ್ ಬೇರೆ ಅಮ್ಮ, ನಾನಾದ್ರೂ ಹೋಗಿ ಮಳೆ ನೀರನ್ನ ಹೊರಗಡೆ ಹಾಕ್ತೀನಿ. ಸರಿ ಕಣೋ, ಆ ಕೆಲ್ಸ ಮಾಡು. ಪಾಪ ಚಿನ್ನುಕಾಗೆ ಮಳೆ ನೀರೆಲ್ಲ ಹೊರಗಡೆ ಹಾಕ್ತಾ ಇದ್ದಾಗ ಅಲ್ಲಿಗೆ ಮಹಿ ಹದ್ದು ಬಂದ್ಲು. ಏನೋ ಮಳೆ ನೀರೆಲ್ಲ ಮನೆಯೊಳಗಡೆ ಬಂದಿದ್ಯಾ, ಉಯ್ತಾ ಇದ್ಯಾ? ಹೌದತ್ತೆ, ಮಳೆ ನೀರು ಮನೆಯೊಳಗಡೆ ಇದೆ, ಏನ್ ಮಾಡೋದು ಹೇಳಿ? ಸರಿ, ನಿಮ್ಮಮ್ಮ ಏನ್ ಮಾಡ್ತಾ ಇದ್ದಾಳೆ? ಏನ್ ಮಾಡ್ತಾರೆ, ಕೂತ್ಕೊಂಡಿದ್ದಾರೆ. ನಿಮ್ಮಮ್ಮನಿಗೆ ಆ ಸೋಮಾರಿತನ ಮಾತ್ರ ಹೋಗಲ್ಲ ಅಲ್ಲ? ಹಾಗೆ ಚಿನ್ನುಕಾಗೆ ಜೊತೆ ಮಹಿ ಮಾತಾಡ್ತಾ ಇದ್ದಾಗ ಅಲ್ಲಿಗೆ ಚಿಚು ಬಂದ್ಲು. ಏನ್ ಮಗಿ ಬೆಳಗ್ ಬೆಳಗ್ಗೆ ನನ್ ಮನೆಗೆ? ಏನಿಲ್ಲ ಚಿಚು, ನಮ್ಮವರು ಎಲ್ರೂ ಸೇರಿ ಏನೋ ಸಮಾವೇಶಕ್ಕೆ ಬರ್ಬೇಕು ಅಂತ ಹೇಳಿದ್ರು, ಅದಕ್ಕೆ ನಿನ್ನನ್ನು ಕರ್ಕೊಂಡು ಹೋಗಕ್ಕೆ ಬಂದೆ. ಹೌದಾ, ಏನ್ ವಿಷಯ? ಯಾರಿಗೊತ್ತು, ಅಲ್ಲಿಗೆ ಹೋದ್ರೆ ತಾನೇ ಗೊತ್ತಾಗೋದು. ಇವಾಗ ಅಷ್ಟು ದೂರ ಬರ್ಬೇಕಾ? ಸರಿ ಬಾ, ಬರ್ತೀನಿ. ಮಳೆ ಜಾಸ್ತಿ ಬರೋದ್ರಿಂದ ನದಿ ನೀರು ಉಕ್ಕಿ ಊರೊಳಗಡೆ ಬರುವ ಅಪಾಯ ಇತ್ತು. ಆದ್ರಿಂದ ಟುನಿಗುಬ್ಬಚ್ಚಿ, ನದಿಯಲ್ಲಿ ನೀರು ತುಂಬಾ ಜಾಸ್ತಿ ಆಗ್ತಾ ಇದೆ, ಹೀಗೇನೆ ಮಳೆ ಬರ್ತಿದ್ರೆ ನದಿ ನೀರು ಊರೊಳಗಡೆ ಬರುತ್ತೆ, ಎಲ್ರೂ ಸ್ವಲ್ಪ ಜೋಪಾನವಾಗಿರಿ. ಹೌದು, ಜಾಗೃತಿಯಾಗಿಲ್ಲ ಅಂದ್ರೆ ತುಂಬಾ ಕಷ್ಟ. ಸರಿ, ಇವಾಗ ಅದಕ್ಕೆ ಏನ್ ಮಾಡ್ಬೇಕು? ಏನಾದ್ರೂ ಒಂದು ಯೋಚನೆ ಮಾಡ್ಲೇಬೇಕು. ಎಲ್ರೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಗ ಆವಾಗ್ಲೇ ಟುನಿಗುಬ್ಬಚ್ಚಿಗೆ ಒಂದು ಒಳ್ಳೆ ಯೋಚನೆನೋ ಬಂತು. ಹಾ, ನೀರ್ ಬಂದ್ರೆ ಕೂಡ ನೀರಲ್ಲಿ ತೇಲಾಡೋ ತರ ಒಂದು ಹಡಗು ತಯಾರು ಮಾಡಿದ್ರೆ ಹೇಗಿರುತ್ತೆ? ಏನೋ ಇವಾಗ ಇದೆಲ್ಲ ಮಾಡ್ಬೇಕಾ? ಹಾ, ಮಾಡಿದ್ರೆ ತಾನೇ ನಾವು ತಪ್ಪಿಸ್ಕೊಳಕ್ಕಾಗೋದು ಚಿಚ್ಚು. ಆದ್ರೆ ಇಷ್ಟು ವರ್ಷ ಬರ್ದಿರೋ ನೀರು ಇವಾಗ ಬರುತ್ತಾ? ಇವಾಗ ಬರಕ್ಕಾಗಲ್ಲ ಅಂತ ನಿನ್ನಿಂದ ಹೇಳಕ್ಕಾಗುತ್ತಾ ಚಿಚ್ಚು? ಏನೋ ನನಗಂತೂ ನಂಬಿಕೆ ಇಲ್ಲ, ಈ ಕೆಲ್ಸ ಎಲ್ಲ ನನ್ನಿಂದ ಮಾಡಕ್ಕಾಗಲ್ಲ, ನಾನ್ ಹೋಗ್ತೀನಿ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ. ಚಿಚ್ಚು, ಈ ಸಮಯದಲ್ಲಿ ಈ ರೀತಿ ಮಾತಾಡೋದು ಸರಿ ಇಲ್ಲ, ನಿನ್ ಜೊತೆ ಚಿನ್ನೋನೇ ಇದ್ದಾನೆ ನೋಡ್ಕೋ.
ಬೇಕಾದ್ರೆ ಚಿನ್ನುನ ನೀವೇ ನಿಮ್ ಜೊತೆ ಇಟ್ಕೊಳ್ಳಿ, ನಾನ್ ಹೋಗ್ತೀನಿ. ಚಿನ್ನು, ನೀನು ಇವ್ರ ಜೊತೆನೇ ಇರೋ. ಹಾಗಂತ ಚಿಚುಕಾಗೆ ಯಾರ್ ಮಾತನ್ನು ಕೇಳದೆ ಅಲ್ಲಿಂದ ಅವಳ ಪಾಡಿಗೆ ಹೋದ್ಲು. ಚಿನ್ನಿಗೆ ಏನ್ ಮಾಡ್ದು ಅಂತ ಅರ್ಥ ಆಗದೆ ಅವನ್ ಮಾತ್ರ ಅಲ್ಲೇ ಇದ್ದ. ಎಲ್ರಿಗೂ ಚಿಚು ಮೇಲೆ ತುಂಬಾನು ಕೋಪ ಬಂತು. ಈ ಚಿಚುಗೆ ಸೋಮಾರಿತನ ತುಂಬಾ ಜಾಸ್ತಿ, ನಮ್ ಮಾತನ್ನ ಕೇಳ್ತಾನೆ ಇಲ್ಲ. ಇವಾಗ ಏನ್ ಮಾಡ್ದಂತ ಅರ್ಥ ಆಗ್ತಿಲ್ವಲ್ಲ. ಅತ್ತೆ, ನಮ್ಮಮ್ಮ ನಮ್ಮ ಮಾತ್ ಕೇಳಲ್ಲ, ನಮ್ ಕೆಲ್ಸನ ನಾವ್ ಮಾಡೋಣ. ಆ ಹೌದು ಟೋನಿ, ಏನಾದ್ರೂ ಮಾಡಿ ನೀರಲ್ಲಿ ತೇಲೋ ಹಡಗು ತಯಾರ್ ಮಾಡ್ಬೇಕು. ಹಾ, ಹೇಗೂ ಬಿದಿರಿನ ಕೊಂಬೆಗಳು ಇದೆ ಅಲ್ವಾ, ಅದನ್ನೆಲ್ಲ ಸೇರ್ಸಿ ಹಗ್ಗ ಹಾಕಿ ಕಟ್ಟಿದ್ರೆ ಸಾಕು, ಅದು ನೀರಲ್ಲಿ ತೇಲ್ತಾ ಇರುತ್ತೆ. ಆ ಕೆಲ್ಸ ಮಾಡೋಣ ಅಮ್ಮ. ಹಾಗೆ ಎಲ್ರೂ ಸೇರಿ ಬಿದಿರಿನ ಹಡಗು ಮಾಡ್ಬೇಕು ಅಂತ ಅನ್ಕೊಂಡ್ರು. ಆದ್ರೆ ಈ ಕಡೆ ಚಿಚುಕಾಗೆ ಮಾತ್ರ ಸಂತೋಷವಾಗಿ ಮನೆಯಲ್ಲಿದ್ಲು. ಇವ್ರಿಗೆಲ್ಲ ಬೇರೆ ಕೆಲ್ಸ ಇಲ್ಲ, ಹಡಗು ತಯಾರ್ ಮಾಡ್ಬೇಕಂತೆ. ಹಾಗೇನು ನದಿ ನೀರು ಊರೊಳಗಡೆ ಬರಲ್ಲ, ಬಂದ್ರೆ ಏನಾಗುತ್ತೆ, ಅದು ಬರೋ ದಾರಿಯಲ್ಲಿ ಹಾಗೇನೆ ವಾಪಸ್ ಹೋಗುತ್ತೆ ಅಷ್ಟೇ ತಾನೇ. ಹಾಗಂತ ಚಿಚು ಸುಮ್ನೆ ಕೂತ್ಕೊಂಡಿದ್ಲು. ಮಳೆ ಅಂತೂ ಜೋರಾಗ್ತಾನೆ ಇತ್ತು. ಹೀಗಿರುವಾಗ ಪಕ್ಷಿಗಳು ಎಲ್ರೂ ಸೇರಿ ಬಿದಿರಿನಲ್ಲಿ ಒಂದು ಹಡಗು ತಯಾರು ಮಾಡಿದ್ರು. ನದಿಯಲ್ಲಿ ನೀರ್ ತುಂಬಿ ಆ ನೀರೆಲ್ಲ ಊರೊಳಗಡೆ ಬರ್ತಾ ಇತ್ತು. ಅಯ್ಯೋ ಅಯ್ಯೋ, ನೀರ್ ಬರ್ತಾ ಇದೆ ನೀರು. ಹಾ ಹೌದು ಚಿನ್ನು, ಅಯ್ಯೋ ನನಗೆ ಯಾಕೋ ಭಯ ಆಗ್ತಾ ಇದೆ. ಅತ್ತೆ, ಯಾಕ್ ಭಯಪಡೋದು, ಅಲ್ ನೋಡಿ ಹಡಗಿದೆ ಅಲ್ವಾ? ಹಾಗಂತ ಹೇಳಿ ಎಲ್ರೂ ಆ ಹಡಗಿನಲ್ಲಿ ಹತ್ತಿ ಕೂತ್ಕೊಂಡ್ರು. ನೀರ್ ಬಂದ್ರು ಕೂಡ ಆ ಹಡಗು ನೀರಿನಲ್ಲಿ ತೇಲ್ತಾನೆ ಇತ್ತು. ಆದ್ರೆ ಈ ಕಡೆ ಚಿಚುಕಾಗೆಯ ಮನೆಯೊಳಗಡೆ ನೀರು ತುಂಬಾನೇ ಹೋಗ್ತಾ ಇತ್ತು. ಆದ್ರೆ ಚಿಚುಕಾಗೆ ಅದನ್ನೆಲ್ಲ ಗಮನಿಸ್ದೆ ಅವಳ ಪಾಡಿಗೆ ಮಲ್ಕೊಂಡು ನಿದ್ರೆ ಮಾಡ್ತಾ ಇದ್ಲು. ಅವಳ ಮನೆ ವಸ್ತುಗಳೆಲ್ಲ ನೀರಲ್ಲಿ ಹೊಡ್ಕೊಂಡು ಹೋಗ್ತಾ ಇತ್ತು. ಅತ್ತೆ, ಅದು ನಮ್ಮನೆ ವಸ್ತುನೇ, ಅಮ್ಮ ಬೇರೆ ಮನೆಯೊಳಗಡೆ ಇದ್ದಾರೆ. ಅರೆ ಹೌದಲ್ವಾ, ಮಹಿ ಬಾ, ಅವಳನ್ನ ಹೋಗಿ ಕಾಪಾಡೋಣ. ಚೋಟು ಮಕ್ಳನ್ನ ನೋಡ್ಕೋ. ಹಾಗಂತ ಹೇಳಿ ಮಹಿ ಹಾಗೂ ಟೋನಿ ಇಬ್ರು ಕೂಡ ಚಿಚುನ ಕಾಪಾಡೋದಕ್ಕೋಸ್ಕರ ಹೋದ್ರು. ಹೀಗಿರುವಾಗ ಸ್ವಲ್ಪ ಸಮಯದ ನಂತರ ಚಿಚುಕಾಗಿ ಕಣ್ಬಿಟ್ಟು ನೋಡಿದಾಗ ಅವಳ ಮನೆಯೊಳಗಡೆ ಇಡೀ ತುಂಬಾನೇ ನೀರಿತ್ತು. ಆ ನೀರನ್ನ ನೋಡಿ ಅವಳಿಗೆ ಏನ್ ಮಾಡ್ದು ಅಂತ ಅರ್ಥ ಆಗದೆ ತುಂಬಾನು ಹೆದರ್ತಿದ್ಲು. ಅಯ್ಯಯ್ಯೋ, ಇದೇನಪ್ಪ ಇಷ್ಟ್ ನೀರು ಮನೆಯೊಳಗಡೆ ಬಂದ್ಬಿಟ್ಟಿದೆ. ಎಲ್ರೂ ಆವಾಗ್ಲೇ ಹೇಳಿದ್ರು ನಾವು ಹಡಗು ಮಾಡ್ಕೊಂಡು ಅದ್ರಲ್ಲಿ ಕೂತ್ಕೊಳ್ಳೋಣ ಅಂತ. ನಾನ್ ಅವ್ರ ಮಾತು ಕೇಳಲೇ ಇಲ್ಲ, ಅದಕ್ಕೆ ನನಗೆ ಈ ಶಿಕ್ಷೆನಾ ಹಾಗಂತ ಅನ್ಕೊಂಡು ಅವಳು ಹೆದರ್ತಾ ಇದ್ಲು. ಹೀಗಿರುವಾಗ ಈ ಕಡೆ ಮಕ್ಕಳು ಕೂಡ ಚಿಚುಗೋಸ್ಕರ ನೋಡ್ತಾ ಇದ್ರು. ಮಳೆ ನೀರು ಜಾಸ್ತಿ ಆಗಿದ್ರಿಂದ ಪಾಪ ಚಿಚುಗಾಗೆ ಆ ಮಳೆ ನೀರಲ್ಲಿ ಕೆಳಗಡೆ ಬಿದ್ಬಿಟ್ಲು. ಸಮಯಕ್ಕೆ ಸರಿಯಾಗಿ ಟುನಿ ಹಾಗೂ ಮಹಿ ಇಬ್ರು ಆ ಕಡೆನೆ ಹೋಗಿದ್ರಿಂದ ಚಿಚುನ ಕಾಪಾಡಿ ಅವರು ಹಡಗಲ್ಲಿ ಕೂರಿಸ್ಕೊಂಡ್ರು. ಚಿಚು ಅಮ್ಮಯ್ಯ ಅಂತ ಅನ್ಕೊಂಡ್ಲು. ಅಮ್ಮಯ್ಯ, ನೀವು ಬಂದಿಲ್ಲ ಅಂದ್ರೆ ನನ್ ಗತಿ ಏನಾಗ್ತಿತ್ತೋ ಏನೋ. ಅದಕ್ಕೆ ಹೇಳೋದು ಚಿಚು, ಸೋಮಾರಿತನನ ಬಿಡು ಅಂತ. ಆದ್ರೆ ನೀನಂತೂ ಅದನ್ನ ಬಿಡೋ ತರನೇ ಕಾಣಿಸ್ತಿಲ್ಲ. ಇಲ್ಲ ಇಲ್ಲ ಟೋನಿ, ಖಂಡಿತ ನನ್ ಸೋಮಾರಿತನನ ನಾನ್ ಬಿಡ್ತೀನಿ. ಹೌದು, ಚಿನ್ನು ಹೇಗಿದ್ದಾನೆ? ಅವನಿಗೆ ಏನಿಲ್ಲ, ಅವನ್ ಚೆನ್ನಾಗೇ ಇದ್ದಾನೆ. ಹಾಗೆ ಚಿಚುಕಾಗಿನ ಕರ್ಕೊಂಡು ಅವರು ಪುನಃ ವಾಪಸ್ ಹೋದ್ರು. ಚಿಪಟ್ಟ ಮಕ್ಳೆಲ್ರೂ ಕೂಡ ಸಂತೋಷಪಟ್ರು. ಹಾಗೆ ಆ ಮಳೆಯಲ್ಲಿ ಅವರು ಬಿದಿರಿನ ಹಡಗು ಮಾಡ್ಕೊಂಡು ಯಾವುದೇ ತೊಂದ್ರೆನೂ ಇಲ್ಲದೆ ಅದ್ರಲ್ಲೇ ಇದ್ರು.